Hi friends, ಎಲ್ಲರಿಗೂ ನಮಸ್ಕಾರ. Good morning, welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯಲ್ಲಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಕೃಷ್ಣ ಇದೆ. ಆ ಕೃಷ್ಣನ ಇಕ್ಬಿಟ್ಟು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಸಿಂಪಲ್ಲಾಗಿ ನನಗೆ ಎಷ್ಟಿದೆಯೋ ನನ್ನರಲ್ಲಿ ನನಗೆ ಎಷ್ಟು ಅನುಕೂಲ ಆಯಿತು ಅಷ್ಟರಲ್ಲೇ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಸಿಂಪಲ್ಲಾಗಿ ನನ್ನ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಮೂರು ಜನ ಕೃಷ್ಣ ಇದ್ದಾರೆ. ನನ್ನ ಮಗ ಪ್ರಜ್ವಲ್ಲು, ವಿಹಾನು, ಅಶೋಕ ಎಲ್ಲರೂ ಕೃಷ್ಣ ಇದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ಮನೇಲಿ ಪೂಜೆ ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ? ಅದಕ್ಕೋಸ್ಕರ ನೋಡಿ, ನನ್ನ ಹತ್ರ ಪುಟ್ಟ ಕೃಷ್ಣ ನೋಡಿ ಎಷ್ಟು ಚೆನ್ನಾಗಿದ್ದಾನೆ. ಈ ಕೃಷ್ಣನ ಇಕ್ಬಿಟ್ಟು ಪೂಜೆ ಮಾಡಿದ್ದೀನಿ ಮನೆಯಲ್ಲಿ. ತುಂಬ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಪೂಜೆ. ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಬಿಟ್ಟು ದೇವ್ರಿಗೆ ಕಾಯಿ ಹೊಡೆದ್ಬಿಟ್ಟು ದೀಪ ಹಚ್ಕೊಂಡು ದೀಪಾರಾಧನೆ ಮಾಡಿಕೊಂಡೆ. ಇದು ನಮ್ಮ ಮನೆಯಲ್ಲಿ ಪೂಜೆ, ಪುಟ್ಟ ಮುದ್ದು ಕೃಷ್ಣನ ಪೂಜೆ. ನೀವೆಲ್ಲ ಹೆಂಗೆ ಮಾಡ್ಕೊಂಡಿದ್ರೋ ಕಮೆಂಟ್ ಮಾಡಿ. ನಾನಾದರೆ ಈ ವರ್ಷ ಈ ಥರ ಕೃಷ್ಣನ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ತುಳಸಿ ಗಿಡ ಮುಂದೆ ಎಲ್ಲ ಪೂಜೆ ಮಾಡಿಕೊಂಡೆ, ಮನೆ ಮುಂದೆನೂ ಪೂಜೆ ಮಾಡಿಕೊಂಡೆ. ಇವತ್ತು ತುಂಬ ಲೇಟ್ ಆಯಿತು ಪೂಜೆ. ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಕೊಂಡೆ, ಪೂಜೆ ಮಾಡೋಕ್ಕಾಗಿಲ್ಲ, ಲೇಟಾಗೋಯ್ತು. ಕೆಲಸದಿಂದ ಬಂದು ಇವಾಗ ನಾನು ಪೂಜೆ ಮಾಡಿದೆ. ನೋಡಿ, ಫಸ್ಟು ಇದು ನಮ್ಮದು ದೇವ್ರದ್ದು ಸ್ಟ್ಯಾಂಡ್ ಕೆಳಗಡೆ ಇತ್ತಲ್ಲ, ಇವಾಗ ಈ ಥರ ಮೇಲೆ ಟೇಬಲ್ ಮೇಲೆ ಇಟ್ಬಿಟ್ಟು ಈ ಥರ ದೇವ್ರ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡಿದ್ದೀನಿ. ನೋಡಿ, ಕೃಷ್ಣನ ಮುಂದೆ ಚಿಕ್ಕ ಚಿಕ್ಕದಾಗಿ ರಂಗೋಲಿ ಹಾಕ್ಬಿಟ್ಟು ನಾನು ಈ ಥರ ಪೂಜೆ ಮಾಡಿಕೊಂಡೆ. ನೀವು ಯಾವ ಥರ ಪೂಜೆ ಮಾಡ್ಕೊಂಡ್ರಂತೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Okay friends, bye.
ನೋಡಿ ಫ್ರೆಂಡ್ಸ್, ನಾನು ಕೃಷ್ಣ ಜನ್ಮಾಷ್ಟಮಿ ಈ ತರ ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಕೃಷ್ಣನ ಇಟ್ಬಿಟ್ಟು ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಬಿಟ್ಟು ಕಾಯಿ ಹೊಡೆದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೆ. ನೋಡಿ, ನಮ್ಮ ಮನೆಯಲ್ಲಿ ತುಂಬಾ ಸಿಂಪಲ್ ಆಗಿ ಪೂಜೆ ಆಯಿತು ಕೃಷ್ಣನ್ಗೆ. ಹ್ಯಾಪಿ ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಎಲ್ಲರಿಗೂ. ನೋಡಿ ಫ್ರೆಂಡ್ಸ್.